ರಾಜ್ಯದ ಈಡಿಗ, ಬಿಲ್ಲವ, ನಾಮಧಾರಿ, ದೇವರು ಸಮಾಜದ ಕುಲಬಾಂಧವರು ಹಾಗೂ ಶಿವಮೊಗ್ಗ ಜಿಲ್ಲೆಯ ಸಮಸ್ತ ಕುಲಬಾಂಧವರಿಗೂ ಕೂಡ ಶರಣು ಶರಣಾರ್ಥಿ. ಇದೊಂದು ಸ್ಪಷ್ಟನೆ ವಿಡಿಯೋ ಸಂದೇಶ. ಇವತ್ತಿನ ಕೆಲವೊಂದು ಯೂಟ್ಯೂಬಲ್ಲಿ, ಕೆಲವೊಂದು ಸಣ್ಣ ಸಣ್ಣ ಪತ್ರಿಕೆಯಲ್ಲಿ ಕೆಲವೊಂದು ವಿಷಯವನ್ನು ಬಂದಿದೆ. ಪ್ರಣವಾನಂದ ಸ್ವಾಮೀಜಿಗೆ ಬಿಜೆಪಿಯಿಂದ ಅವಮಾನ ಆಗಿದೆ ಅಂತಕ್ಕಂಥದ್ದು ಒಂದು ಕಡೆ ಬಂದಿದೆ. ಸೊ ಅದಕ್ಕೋಸ್ಕರ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತಕ್ಕಂಥದ್ದು, ಒಂದು ಘಟನೆ ಅಂದ್ರೂ ಆಗಿದೆ. ಆ ಘಟನೆಯ ಮೆರಿಟ್ ಏನು, ಯಾವ ರೀತಿಯಲ್ಲಿ ಆಯಿತು, ಯಾರದಕ್ಕೆ ಕಾರಣ, ಸ್ಥಳೀಯ ಬಿಜೆಪಿಯರಂದ್ರು ಅಲ್ಲೇ ಅಲ್ಲ, ಸುಮ್ಮನೆ ಅವರ ಮೇಲೆ ಕೋಬೆ ಕೂಡಿಸಬಾರದು. ಅದಕ್ಕೋಸ್ಕರ ಅದು ಏನಿದೆ ಅಂತಕ್ಕಂಥದ್ರ ಬಗ್ಗೆ ಸಂಪೂರ್ಣ ಸ್ಪಷ್ಟನೆ ಬರತಕ್ಕಂಥ ದಿನಗಳಲ್ಲಿ, ಒಂದು 15 ದಿನ ಕಾಲ ಕಳೆದ ಮೇಲೆ ನಾನು ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡುತ್ತೇನೆ. ಯಾಕೆ ಅಂತಂದ್ರೆ ಸಮುದಾಯದ ಹಿರಿಯ ಮುಖಂಡರುಗಳು, ಸಂಬಂಧಪಟ್ಟ ರಾಜಕೀಯ ಪ್ರತಿನಿಧಿಗಳೆಲ್ಲರೂ ಕೂಡ ನನಗೆ ಒಂದಷ್ಟು ಚರ್ಚೆಯನ್ನ ಮಾಡಿದ್ದ ಹಿನ್ನೆಲೆಯಲ್ಲಿ ಇದಕ್ಕೆ ಯಾರು ಕಾರಣರು, ಯಾವ ರೀತಿಯಲ್ಲಿ ಆಗಿದೆ, ಏನು ಘಟನೆ ಆಗಿದೆ, ಈ ಸುದ್ದಿ ಹೊರಗಡೆ ಬಂದರೆ ಯಾವ ರೀತಿಯಲ್ಲಿ ದೇಶದಲ್ಲಿ ಗಮನ ಸೆಳೆಯಬಹುದು ಅಂತಕ್ಕಂಥ ಎಲ್ಲ ಬಗ್ಗೆ ಕೂಡ ಗೊತ್ತಿದೆ. ಆದರೂ ಸಹ ಸಾಮಾಜಿಕ ವ್ಯವಸ್ಥೆಯಲ್ಲಿ ನಾವು ಪಾಲಿಸಬೇಕಾದ ಕೆಲವೊಂದು ವಿಷಯ ಇರುತ್ತದೆ. ಆ ಒಂದು ಹಿನ್ನೆಲೆಯಲ್ಲಿ ನಾನು ಇವತ್ತು ಏನೂ ಮಾತನಾಡುವುದಿಲ್ಲ. 15 ದಿನ ಕಾಲ ನಾನು ಕಾಯುತ್ತಾ ಇದ್ದೇನೆ. ಆ 15 ದಿನ ಕಾಲ ನಂತರ ಏನಾಗುತ್ತೆ ಅಂತ ನೋಡಿಕೊಂಡು ಸಂಪೂರ್ಣ ಸ್ಪಷ್ಟನೆಯನ್ನೇ ಸಮುದಾಯದ ಬಂಧುಗಳಿಗೂ ರಾಜ್ಯದ ಎಲ್ಲರಿಗೂ ಕೂಡ ಕೊಡುತ್ತೇನೆ ಅಂತ ನಾನು ಹೇಳುತ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನಮಸ್ಕಾರ.